ಪ್ರತಿ ಸಾರಿ ಬೇಸಿಗೆ ಬಂದಾಗ ಕುಡಿಯುವ ನೀರಿಗೆ ಹಾಹಾಕಾರ ಸೃಷ್ಟಿಯಾಗಿ ಹಕ್ಕಿ ಪಕ್ಷಿಗಳು ತೊಂದರೆ ಎದುರಿಸುವುದು ಸಹಜವಾಗಿದೆ. ಜನ ಬಾಯಾರಿದರೆ ಕುಡಿಯುವ ನೀರು ಖರೀದಿಸಿ ನೀರಿನ ದಾಹ ನೀಗಿಸಿಕೊಳ್ಳುತ್ತಾರೆ. ಆದರೆ ಮೂಕಪ್ರಾಣಿಗಳು, ಪಕ್ಷಿಗಳ ರೋದನೆ ಹೇಳತೀರದು. ಈ ಸಮಸ್ಯೆ ಅರಿತ ಚಳ್ಳಕೆರೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಸಂಘ ವತಿಯಿಂದ ಚಿತ್ರದುರ್ಗ ರಸ್ತೆಯ ಸಾಲುಮರದ ತಿಮ್ಮಕ್ಕ ಉದ್ಯಾನವನದಲ್ಲಿ ಪಕ್ಷಿಗಳಿಗೆ ನೀರು ಹಾಗೂ ವಿವಿಧ ಕಾಳುಗಳನ್ನು ಇಡುವುದರ ಮೂಲಕ ಶ್ರೀರಾಮನವಮಿ ಆಚರಣೆ ಮಾಡುವ ಮೂಲಕ ಪಕ್ಷಿಗಳ ಹಸಿವು, ನೀರಿನ ದಾಹ ನೀಗಿಸಿ ಮಾನವೀಯತೆ ಮೆರೆದಿದ್ದಾರೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಉಪಾಧ್ಯಕ್ಷೆ ಭಾಗ್ಯಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ ಸಂಘದ ಶುಭ ಸೋಮಶೇಖರ್, ಸೌಭಾಗ್ಯ ಶ್ರೀಕಾಂತ್ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ನೀನು ನಿಂತ್ಕೊ, ನೀನು ನಿಂತ್ಕೊಳ್ಳ.
ಹರೇ ಕೃಷ್ಣ. ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಪಕ್ಷಿಗಳಿಗೆ ನೀರು ಮತ್ತು ಧಾನ್ಯಗಳು ತಿನ್ಲಿಕ್ಕೆ ಸಿಗ್ತಾ ಇಲ್ಲ. ಆದ್ರಿಂದ ಇವತ್ತಿನ ದಿನ ನಾವು
ವಾಯ್ಸ್.
ಉಲ್ಲಾಸ ಕಿಟ್ಟಿ ಗ್ರೂಪಿಂದ ಈ ದಿನ ನಾವು ಎಲ್ಲ ಫ್ರೆಂಡ್ಸ್ಗಳು ಸೇರ್ಕೊಂಡ್ಬಿಟ್ಟು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಮ ನೀರು ಮತ್ತೆ ಕಾಳುಗಳನ್ನ ಇಡ್ಲಿಕ್ಕೆ ಇವತ್ತು ಸಾಲುಮರದ ತಿಮ್ಮಕ್ಕ ಪಾರ್ಕಿಗೆ ಬಂದಿದ್ದೀವಿ. ಬೇಸಿಗೆ ಆಗಿರೋದ್ರಿಂದ ನೀರುಗಳು ಮತ್ತೆ ಕಾಳುಗಳು ಪಕ್ಷಿಗಳಿಗೆ ತುಂಬಾ ತೊಂದರೆ ಇರುತ್ತೆ. ಹಾಗಾಗ್ಬಿಟ್ಟು ಇವತ್ತು ನಾವು ನೀರು ಮತ್ತೆ ಕಾಳುಗಳನ್ನ ಎಲ್ಲ ಮರ ಗಿಡಗಳಿಗೆ ಕಟ್ಟಲಿಕ್ಕೆ ಅಂತೇಳಿ ಈ ದಿನ ಸಾಲುಮರದ ತಿಮ್ಮಕ್ಕ ಪಾರ್ಕಿಗೆ ಸೇರ್ಕೊಂಡಿದ್ದೀವಿ.
ಶುಭೋದಯ. ಈ ದಿನ ರಾಮನವಮಿ ಪ್ರಯುಕ್ತ ನಾವು ಸಾಲುಮರದ ತಿಮ್ಮಕ್ಕ ಉದ್ಯಾನವನದಲ್ಲಿ ಆ, ಸ್ವಚ್ಛತಾ ಕಾರ್ಯಕ್ರಮನ ಆ, ಹಮ್ಮಿಕೊಂಡಿದ್ದೀವಿ.
ಹಮ್ಮಿಕೊಂಡಿದ್ದೀವಿ.
ಆ, ಪಕ್ಷಿಗಳಿಗೆ ಆ, ಕಾಳು ಧಾನ್ಯಗಳು ಹಾಗೂ ಆ, ನೀರುಗಳನ್ನ ಎಲ್ಲ ಮರಗಿಡಗಳಿಗೆ ಕಟ್ಟ ಪ್ರೋಗ್ರಾಮ್ ಸಹ ಹಮ್ಮಿಕೊಂಡಿದ್ದೀವಿ.
ಹರೇ ಕೃಷ್ಣ.
ಹರೇ ಕೃಷ್ಣ.
ನೋಡಿದ್ರಲ್ಲ, ಇವತ್ತು ಅಖಿಲ ವೀರಶೈವ ಆ, ಮಹಿಳಾ ಘಟಕದವರು ಮತ್ತೆ ಯುವ ಘಟಕದವರು ಕೂಡ ಬಂದಿದ್ದಾರೆ. ಇವ್ರ ಉದ್ದೇಶ ಏನಂದ್ರೆ, ರಾಮನವಮಿ ದಿನ ನಾವು ಪಾನಕ ಕೋಸಂಬರಿ ತಿಂತಾ ಇದ್ವಿ. ಇವರು ವಿಶೇಷವಾಗಿ ಏನು ಹಮ್ಮಿಕೊಂಡಿದ್ದಾರೆ ಅಂದ್ರೆ, ಪಕ್ಷಿಗಳಿಗೆ ನೀರು ಮತ್ತು ಕಾಳುಗಳನ್ನು ಇಡುವ ಮುಖಾಂತರ ಈ ಕಾರ್ಯಕ್ರಮನ ರಾಮನವಮಿನ ಆಚರಣೆ ಮಾಡ್ಕೊತಾ ಇದ್ದಾರೆ. ಆಮೇಲೆ ಈ ಉದ್ಯಾನವನ್ನು ಆಮ್, ಸ್ವಚ್ಛತಾ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದಾರೆ.
ಸ್ವಚ್ಛತೆಯಿಂದ ಮುಕ್ತಗೊಳಿಸಿ.
ಹರೇ ಕೃಷ್ಣ, ಇವರಿಗೆಲ್ಲರಿಗೂ ಒಳ್ಳೇದಾಗ್ಲಿ.
ಹರೇ ಕೃಷ್ಣ.
ಹರೇ ಕೃಷ್ಣ ಮಾತಾಜಿ, ಹರೇ ಕೃಷ್ಣ ಪ್ರಭುಜಿ ಅವರೇ.
ಹರೇ ಕೃಷ್ಣ.
ಹಾಂ, ಹಾಕೊಳ್ಳಿ, ಆ ಕವರ್ ತೆಗೆದು ಬಿಡಿ.
ಆಯ್ತಾ?
ನಾನು ವಾಯ್ಸ್ ಕೊಡ್ತೀನಿ ಆಮೇಲೆ. ಹ್ಞೂ, ಬನ್ನಿ ಬನ್ನಿ, ಅದು ನಾಯಿಗಿರಲಿ.
ಪ್ರಸಾದ.
ಅಲ್ಲಪ್ಪ, ವಿಜಯನ ಯಾರು?
ಇವ್ರು ಪುಷ್ಪಕ್ಕ, ಇವರು ಪ್ರಮೀಳಕ್ಕ ಬರ್ತಾರೆ. ಇಲ್ಲ, ಕಾಲೆಲ್ಲ ಗಲೀಜೆ.
ಕಾಲ್ ಕೊಡ್ತೀನಿ.
ಅಲ್ಲ, ಕಾಳು ಕೊಡ್ಲಾ?
ಕಾಳು ಕಟ್ಬಿಡ್ರಿ ಈ ಕಡೆ ಮರಕ್ಕೆ.
ಇನ್ನೇನಕ್ಕೆ? ಅಯ್ಯ, ಮುಳ್ಳು ಇದು.
ಅಕ್ಕ, ವೇಸ್ಟ್ ಇರೋ ಹತ್ರ ಮಾಡಿಸ್ಬೇಡಿ ಅಕ್ಕ.
ಹಾಂ
ಈ ಗಲೀಜಿರೋ ಹತ್ರ ಸ್ವಲ್ಪ ಕ್ಲೀನಾಗಿ ಮಾಡಿಸಿ ಮಾಡೋಣ.
ಹಾಂ
ಹಾ.
ಸರ್, ಈ ಕಡೆ ಮರಕ್ ಬನ್ನಿ ಸರ್ ನೀವು. ಸರ್.
ಹ್ಞೂ, ಅದನ್ನು ತೆಗೀರಿ.
ಹಾಂ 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 ಅಲ್ಲ, ಒಳ್ಳೆ ಕೆಲಸ ಕೊಟ್ಟಿರು.
ಅಲ್ಲ, ಕಟ್ಸಿದ್ದಲ್ದೆ ಕ್ಲೀನ್ ಮಾಡಿಸ್ತೀವಿ
ಅಲ್ಲ.
ಇದು ಬ್ಯಾಕ್ ಏ ಅದಲ್ಲ.
ಶುಭಕ್ಕ. ಅಯ್ಯೋ, ಬ್ಯಾಗ್ ಇದೆ.
ಫೋನ್ ಮಾಡಿದ್ರೆ ನಾ ಬರ್ತಿರ್ಲಿಲ್ವಾ? ಇದಾರೆ ಅಂತ ಗೊತ್ತಾಗತ್ತ.
ಇದು ಕಟ್ಲ ಇದಕ್ಕೆ
ಹಾಂ ಹಾಂ ಅಲ್ಲಿಗೆ ಕಟ್ಬಿಡಿ.
ನೀರು ಕಟ್ಟಬೇಕಾಯ್ತು. ನೀನು ಇನ್ನು ಸ್ವಲ್ಪ ಇದು ಹೆಚ್ಚಿನಾಗಿ ಇದಾಗೋದಲ್ಲ ಅಂತ. ಬರ್ರಿ ಸರ್, ರವಿ ಸರ್. ಕಟ್ಟಿ ಕಟ್ಟಿ. ಏ ಬರ್ರಿ
ಅವ್ರನ್ನ ಕರ್ಕಲ್ರಿ ಅಣ್ಣ,
ತಾವೊಂದ್ ಕಟ್ಟಿ ಸೋಷಿಯಲ್ ವರ್ಕರ್.
ಬರ್ರಿ ಸರ್.
ನಾವೆಲ್ಲ ಒಂದ್ ಹತ್ರ ಕಟ್ಟೋಣ ತಡಿ, ಹೆಣ್ಮಕ್ಳು ನಾವೆಲ್ಲ
ಹ್ಞೂ ಹಾಂ, ಹಾಕಿ ಹಾಕಿ.
ನಾವು ಎಲ್ಲಾರು ಒಂದ್ ಸೇರಿ
ಆಗ ಅವರು ಪ್ರಮೀಳವ್ರನ್ನ ಅವ್ರು ಕರೀರಿ.
ಅಲ್ಲಕ್ಕ, ಇನ್ನು ಮಡಿಕೆದಾದ್ರೂ ಇನ್ನೂ ಬೆಟರ್. ಮಡಿಕೆಗಳು ಕಟ್ಟಿ ಪ್ಲೇಟ್ ತರ ಹಾಕ್ಬಿಟ್ಟು ಮಣ್ಣಿನ ಮುಚ್ಚಳ.
ಮುಚ್ಚಳ, ಮಣ್ಣಿನ ಮುಚ್ಚಳ.
ಹಾ.
ನೀರ್ಗಳೆಲ್ಲ
ಏನೋ ಮಾಡ್ತಿದ್ರಪ್ಪ ಅಂತ
ಹೇಳಿದ್ರೆ ರೆಡಿ ಮಾಡ್ತೀವಿ.
ನಿಂತ್ಕೊಳ್ಳಿ ನೀವೆಲ್ಲರೂ.
ಸರಿ ಶಕೋಕ, ನಾನೊಂದ್ ಸ್ವಲ್ಪ ಹಾಕ್ತೀನಿ.
ಬಾ ಬಾ ಬಾ.
ಮಿಸ್ ಮಾಡ್ಕೊಂತಿದ್ರಕ್ಕ, ಬಹಳ ಜನ ಮಿಸ್.
ಹಾಂ, ಎಸ್, ಹಂಗೆ ಮುಂದೆ.
ನಾವು ಇವತ್ತಿನ ದಿನ ಪ್ರಕೃತಿಯ ಸಮತೋಲನಕ್ಕಾಗಿ, ಅಂದರೆ ಹಿಂದೆ ಪಕ್ಷಿಗಳು, ಪ್ರಾಣಿಗಳು ಮತ್ತು ಮನುಷ್ಯ ಸಂಕುಲ ಎಲ್ಲ ಒಟ್ಟಿಗೆ ಇರ್ತಾ ಇತ್ತು. ಅಂದರೆ ಸಾಕಷ್ಟು ಸಮತೋಲನವಾಗಿರ್ತಾ ಇತ್ತು. ಈಗ ಇಂಬ್ಯಾಲೆನ್ಸ್ ಆಗ್ತಾ ಇದೆ. ಇದಕ್ಕೆ ಕಾರಣ ಏನಂದರೆ ಮನುಷ್ಯನ ದುರಾಸೆ ಅಂತಲೇ ಹೇಳ್ಬೋದು. ಕಾಂಕ್ರೀಟ್ ಕಟ್ಟಡಗಳು ಜಾಸ್ತಿ ಆಗ್ತಾ ಇದೆ, ಕಾಡುಗಳನ್ನು ನಾಶ ಮಾಡ್ತಾ ಇದ್ದೀವಿ. ಹಾಗಾಗಿ ಪಕ್ಷಿಗಳನ್ನು ನಾವು ಕಾಣೋದಕ್ಕೆ ಪ್ರಾಣಿಗಳು ಕೂಡ ನಾಡಿಗೆ ಬರ್ತಾ ಇದೆ. ಇದೆಲ್ಲ ಏನಾಗುತ್ತೆ ಅಂದರೆ ಪ್ರಕೃತಿಯ ವಿಕೋಪ ಇದೆ. ಇದನ್ನು ತಪ್ಪಿಸ್ಬೇಕು ಅಂದರೆ ನಾವು ಪುನಃ ಹಳೆಯದು ಹಿಂದೆ ಪ್ರಕೃತಿಯ ನಾವು ಸಂರಕ್ಷಿಸಬೇಕಾಗುತ್ತೆ. ಪ್ರಕೃತಿ ಸಂರಕ್ಷಿಸಬೇಕು ಅಂದರೆ ಇದರಲ್ಲಿ ಎಲ್ಲ ಪ್ರಾಣಿ, ಪಕ್ಷಿ, ಕ್ರಿಮಿ ಕೀಟಗಳು, ಮನುಷ್ಯ ಮ ಎಲ್ಲವೂ ಕೂಡ ಬ್ಯಾಲೆನ್ಸ್ ಆಗಿ ಇರಬೇಕಾಗುತ್ತೆ. ಹಾಗಾಗಿ ನಾವು ಇವತ್ತು ಎಚ್ಚೆತ್ಕೊಂಡು ನಾವು ಮನೆಗಳ ಹತ್ರ ಟೆರೇಸ್ ಮೇಲೆ ಇಡ್ತೀವಿ, ಪ್ರತಿದಿನ ಅವಕ್ಕೆ ನೀರು ಮತ್ತು ಕಾಳುಗಳನ್ನು ಇಡ್ತೀವಿ, ಮನೆಯನ್ನು ಸ್ವಚ್ಛತೆ ಮಾಡ್ತೀವಿ. ಆದರೆ ರಾಮನವಮಿ ಇವತ್ತು ವಿಶೇಷವಾದ ದಿನ ಆದ್ದರಿಂದ ಹೊರಗಡೆ ಇಲ್ಲಿ ಪ್ರಕೃತಿ ಮಡಿಲಿಂದ ಶುರು ಮಾಡ್ಕೊಳ್ಳೋಣ ಅನ್ನೋ ಉದ್ದೇಶದಿಂದ ಇಲ್ಲಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ಹಾಗೇನೆ ಮುಂದುವರಿತಾ ಇರುತ್ತೆ. ಇದನ್ನು ನಾವು ಎಲ್ರಿಗೂ ಹೇಳೋದು, ಅವ್ರ ಮನೆಗಳಲ್ಲೂ ಕೂಡ ಟೆರೇಸ್ ಮೇಲೆ ಕಾಳುಗಳನ್ನು ಮತ್ತು ನೀರನ್ನು ಒದಗಿಸಿ ಪಕ್ಷಿಗಳನ್ನು ರಕ್ಷಿಸಿ. ನಾವು ಚಿಕ್ಕವರಿದ್ದಾಗ ಎಷ್ಟೊಂದು ಗುಬ್ಬಿಗಳು ನಾವು ಮನೆಯಲ್ಲಿ ಅಕ್ಕಿಯನ್ನು ಹಸನ್ ಮಾಡುವಾಗ ಬಂದ್ಬಿಟ್ಟು ಎಷ್ಟೊಂದು ಗುಬ್ಬಿಗಳು ಬಂದು ಭತ್ತವನ್ನು ತೆಗೆದು ಹಾಕಿರೋದನ್ನು ತಿಂತಾ ಇದ್ವು. ಅದನ್ನು ನಾವು ಚಿಕ್ಕವರಿದ್ದಾಗ ನೋಡೋದಕ್ಕೆ ತುಂಬ ಖುಷಿ ಆಗ್ತಾ ಇತ್ತು. ಇವಾಗ ನಾವು ಕಾಳನ್ನು ಹಸನ್ ಮಾಡೋದು ಅದನ್ನು ಮಾಡುವಾಗ ಎಲ್ಲೂ ಯಾವನ್ನು ನಾವು ನೋಡ್ತಾ ಇಲ್ಲ. ಉದ್ದಕ್ಕೆ ಕರೆಂಟ್ ವೈರಿನ ಮೇಲೆ ಕೂಡ ಗುಬ್ಬಿಗಳ ಸಾಲು, ಆಮೇಲೆ ಸಾಯಂಕಾಲದ ಹೊತ್ತು ನಾವು ಮರಗಳಲ್ಲಿ ಗಿಳಿಗಳ ಹಿಂಡು, ಬೆಳ್ಳಕ್ಕಿ ಹಿಂಡು, ನಾವು ಹೊರಗಡೆ ಬಂದು ಬೆಳ್ಳಕ್ಕಿ ಹಿಂಡು ನೋಡ್ತಾ ಇದ್ವಿ. ನಮ್ಮ ಉಗುರಿನ ಮೇಲೆ ಬಿಳಿದು ಮೂಡಿದಾಗ ಬೆಳ್ಳಕ್ಕಿಗಳು ನಮ್ಮನ್ನು ನೋಡಿದ್ದಕ್ಕೆ ಆ ಮೂಡಿದೆ ಅಂತ ಹೇಳ್ಬಿಟ್ಟು ನಾವು ಸಂತೋಷ ಪಡ್ತಾ ಇದ್ವಿ. ನಮ್ಮ ಮಕ್ಕಳಿಗೆ ಈ ಪರಿಸರ ಇಲ್ಲ ಅನ್ನೋದು ಭಾಳ ಖೇದ ಅನ್ನಿಸ್ತಾ ಇದೆ. ನಮ್ಮ ಮಕ್ಕಳಿಗೆ ಈಗ ಆ ಪರಿಸರವನ್ನು ನಾವೇ ನಿರ್ಮಾಣ ಮಾಡಿಕೊಡ್ಬೇಕಾಗಿದೆ. ಇದಕ್ಕೆ ನಾವು ಮುನ್ ಮುಂದುವರೆದು ಮಾಡಿದರೆ ನಮ್ಮ ಮುಂದಿನ ಜನ್ರೇಷನ್, ನಮ್ಮ ಮಕ್ಕಳು ಕೂಡ ನಾವು ಮಾದರಿಯಾಗಿದ್ದೆ, ಅವರು ಕೂಡ ಇದನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ, ಅವರು ಫಾಲೋ ಮಾಡ್ತಾರೆ. ಆ ಮಕ್ಕಳು ನಾವು ಮಾಡಿದ್ದಕ್ಕೆ ನಾವು ಏನು ಮಾಡ್ತೀವಿ ಅದನ್ನು ಅನುಸರಿಸೋದು ಜಾಸ್ತಿ. ನಾವು ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ರೆ ಅವರು ಮೊಬೈಲ್ ಇಟ್ಕೊಂಡು ಕೂತ್ಕೋತಾರೆ, ನಾವು ಪುಸ್ತಕ ಓದಿದ್ರೆ ಅವರು ಮಾಡ್ತಾರೆ. ನಾವು ಇವತ್ತು ನೀರು ಹಾಕಿ ಕಾಳುಗಳನ್ನು ಹಾಕೋದನ್ನು ನೋಡಿದರೆ ಆ ಮಕ್ಕಳು ಕೂಡ ಅದನ್ನೇ ಮುಂದುವರಿಸ್ಕೊಂಡು ಅದನ್ನೇ ಫಾಲೋ ಮಾಡ್ತಾರೆ. ಹಾಗಾಗಿ ಎಲ್ರಿಗೂ ಹೇಳೋದೇನು ಅಂದರೆ, ಪ್ರತಿದಿನ ನಿಮ್ಮ ಮನೇನ ಸ್ವಚ್ಛ ಮಾಡಿ, ಪಕ್ಷಿಗಳನ್ನು ಸಂರಕ್ಷಿಸಿ, ಹಾಗೆ ಹೊರಗಡೆ ಪರಿಸರವನ್ನು ರಕ್ಷಿಸೋದಕ್ಕೆ ಊರು, ದೇಶ ಎಲ್ಲವನ್ನು ಕೂಡ ನಾವು ರಕ್ಷಿಸಬೇಕಾಗುತ್ತೆ. ಈ ಪರಿಸರ ಸಂರಕ್ಷಣೆ ಅಂತ ನಾನು ಹೇಳ್ತಾ ಇದ್ದೀನಿ. ಪುಷ್ಪಲತಾ ಎನ್ ವೈ, ಅಖಿಲ ಭಾರತ ವೀರಶೈವ ಮಹಾಸಭಾದ ವತಿಯಿಂದ.